ಇವತ್ತು ಎಲ್ರಿಗೂ ನಮಸ್ಕಾರ. ನಮ್ಮ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾದಂತಹ ಕೆ ಬಾಲಾಜಣ್ಣ ಅವ್ರದ್ದು ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ, ಇಂತಹ ಹಬ್ಬಗಳು ನೂರಾರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಇಂಥ ಸೇವಾ ಕಾರ್ಯಕ್ರಮ ಇವ್ರು ಬಂದ್ಬಿಟ್ಟು ಇವತ್ತಿಂದಾನೇ ಅಲ್ಲ, ಕರೋನಾ ಟೈಮಿಂದಾನು ಅವರು ಅಕ್ಕಿ ದಾನ ಮಾಡಿದ್ದಾರೆ. ಬಡವರಿಗೆ ಆದಷ್ಟು ಅವ್ರ ಕೈಯಲ್ಲಿ ಏನೇನು ಸಹಾಯ ಬೇಕು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಮುಂಚೆ ಬಂದ್ಬಿಟ್ಟು ಶಾಲಾ ಮಕ್ಕಳಿಗೆ ಬಂದ್ಬಿಟ್ಟು ಈ ಹೆಲ್ತ್ ಕಿಟ್ಗಳು ಬಂದ್ಬಿಟ್ಟು, ಫಸ್ಟ್ ಏಡ್ ಕಿಟ್ಗಳು ಪ್ರತಿಯೊಂದು ಶಾಲೆಯಲ್ಲೂ, ಸರ್ಕಾರಿ ಶಾಲೆಯಲ್ಲಿ ನಾನು, ಹುಸೇನ್ ನಾವೆಲ್ಲ ಹೋಗ್ಬಿಟ್ಟು ಪ್ರತಿಯೊಂದು ಶಾಲೆಯಲ್ಲಿ ಅವ್ರ ಮುಖಾಂತರ ನಾವು ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷ ಬಂದ್ಬಿಟ್ಟು ಪ್ರತ್ಯೇಕವಾಗಿ ಅನ್ನದಾನ ಮಾಡೋಣ ಅಂತ ಅವರೇ ಅವ್ರು ಸಾಧಾರಣವಾಗಿ ಮಾಡ್ಕೋಣ ಅಂದ್ರೆ ನಾವು ಬಿಡ್ಲಿಲ್ಲ. ಪ್ರತಿಯೊಬ್ರು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ, ಹಣ ಈ ರೀತಿ ಮಾಡೋದು ಬೇಡ, ನೀವು ತಿಳಿಬೇಕು, ಬಾಲಾಜಣ್ಣ ಅಂದ್ರೆ ಯಾರು ತಿಳಿಬೇಕು, ನಿಮ್ ಸೇವಾ ಕಾರ್ಯಕ್ರಮ ತಿಳಿಬೇಕಂತ ಹೇಳ್ಬಿಟ್ಟು ನಾವಿವತ್ತು ಅವ್ರ ಮುಖಾಂತರನೇ ಅನ್ನದಾನ ಪ್ರಯೋಗ ಇಟ್ಕೊಂಡಿದೀವಿ. ಅದೇ ರೀತಿ ಬಂದ್ಬಿಟ್ಟು ಆಟೋ ಘಟಕದವರಿಗೆ, ಡ್ರೈವರ್ಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ಜೊತೆ ಬಟ್ಟೆ ವಿತರಣೆ ಮಾಡ್ತಾ ಇದೀವಿ. ಬಾಲಾಜಣ್ಣ ಮುಖಾಂತರನೇ ಕೊಡ್ತಾ ಇದೀವಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಆಟೋ ಡ್ರೈವರ್ಗಳಿಗೆ ಸಹಾಯಧನ ಮಾಡ್ತಾ ಇದ್ದಾರೆ. ಇಂಥ ಸಹಾಯ ಸಹಾಯಗಳು ಸುಮಾರು ಮಾಡ್ಕೊಂಡು ಅವರಿಗೆ ಆ ಭಗವಂತ ಅಷ್ಟ ಐಶ್ವರ್ಯ ಚೆನ್ನಾಗಿ ಕೊಟ್ಟು ಇಂಥ ಸೇವಾ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ. ಜೈ ಬೋಲೋ ಭಾರತ್ ಮಾತಾಕಿ ಜೈ, ಕರ್ನಾಟಕ ಮಾತಾಕಿ. ಈ ಕಡೆ ಒಳಗಡೆ ಬಾ, ಒಳಗಡೆ ಬಾ. ಇರ್ಲಿ, ಹೇಗೋ ಬಾ.
ಅಲ್ಲೇ ಅಲ್ಲೇ ಸಾಕು, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ.
ఫోటో నిల్చుకోవాలి నువ్వు అటు.
ಸೈಲೆಂಟ್ ಆಗಿದ್ರೆ ಯಾಕೆ ಉಸಿರಿಲ್ಲ?
ఫోటో తీసుకో.
ಈ ಕಡೆ ಬಾ, ಈ ಕಡೆ ಬಾ.
అదే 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 సేమ్ అదే.
ಈ ಚಟ್ನಿ ಚಟ್ನಿ.
ಏ ಪಿಚಾವ್ ಪಿಚಾವ್.
ಚಟ್ನಿ ಎಸ್ಕೊಂಬ.
ಎಲ್ಲಿ ಹುಡ್ದಪ್ಪ ಇರೋರು?
ಬಾಲಾಜಣ್ಣ.